ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮಂಡ್ಯ ಇವರ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶಾಲಾ ಮಕ್ಕಳಿಗೆ ಶಿಕ್ಷಕರು ಕುರಿತು ಪ್ರಬಂಧ ಸ್ಪರ್ಧೆ, ಬಹುಮಾನ ವಿತರಣೆ ಹಾಗೂ ಆದರ್ಶ ದಂಪತಿಗಳಿಗೆ ಅಭಿನಂದನೆ ಕಾರ್ಯಕ್ರಮ ಇಂಡಿಯನ್ ಪಬ್ಲಿಕ್ ಶಾಲಾ ಆವರಣದಲ್ಲಿ ನಡೆಯಿತು.
ನಡೆಸ್ಕೊಡ್ತಾ ಇದ್ದೀವಿ. ಭುಜೇಶ್ವರರು ಇಷ್ಟೇ.
ಕಾರ್ಯಕ್ರಮವನ್ನು ಲೋಕಪಾವನಿ ಮಹಿಳಾ ಬ್ಯಾಂಕ್ ಅಧ್ಯಕ್ಷರು ಹಾಗೂ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯ ಕಾರ್ಯದರ್ಶಿ ಸಿಜೆ ಸುಜಾತಾ ಕೃಷ್ಣ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ಜೀವನದಲ್ಲಿ ಮುಂದೆ ಹೋಗಬೇಕಾದರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರುವಿರಬೇಕು. ಭಾರತೀಯ ಸಂಸ್ಕೃತಿಯಲ್ಲಿ ಘನತೆ, ಗೌರವ ಎಲ್ಲವೂ ಸಿಗುವುದು ಶಿಕ್ಷಕರಿಗೆ ಹಾಗೂ ಗುರುಗಳಿಗೆ ಮಾತ್ರ ಎಂದರು. ಹರಿದು ಹಂಚು ಹೋಗಿದ್ದ ನಾಡನ್ನು ಒಗ್ಗೂಡಿಸಿ ಸುವರ್ಣ ಕರ್ನಾಟಕ ಎಂಬ ಹೆಸರು ಬರಲು ಕಾರಣರಾದ ಎಲ್ಲರನ್ನೂ ಸ್ಮರಿಸಬೇಕು ಎಂದು ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ಮುಂದೆ ನಮ್ಮ ಮುಂದೆ ಒಂದು ಗುರಿ ಇರಬೇಕು ಅಲ್ವಾ, ಹಿಂದೆ ಗುರುಗಳಿರ್ಬೇಕು ಅಲ್ವಾ. ಹಾಗಾಗಿ ನಾವು ಜೀವನದಲ್ಲಿ ಮುಂದೆ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಗುರಿ ಒಂದು ಗುರಿ ಇಟ್ಕೊಂಡಿರ್ಬೇಕು, ಜೊತೆಗೆ ಗುರುಗಳಿರ್ಬೇಕು ಹಿಂದ್ಗಡೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಮ್ಮ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯಾರಿಗೂ ಇಲ್ಲದಂತ ಒಂದು ಘನತೆ, ಗೌರವ, ಮರ್ಯಾದೆ ಎಲ್ಲವಂತೂ ಸಿಗು ಎಲ್ಲವೂ ಸಿಗುವಂತಹ ಒಂದು ಏಕೈಕ ವ್ಯಕ್ತಿತ್ವವುಳ್ಳಂಥದ್ದು ಅಂತಂದ್ರೆ ಶಿಕ್ಷಕರು ಮತ್ತು ಗುರುಗಳಿಗೆ. ಅಂತ ಗುರುಗಳ ದಿನವನ್ನು ಈ ದಿನ ನಾವು ಇಲ್ಲಿ ಆಚರಣೆ ಮಾಡೋದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಪೋತರ್ ಮಹಾದೇವರವರು ಆಯೋಜನೆ ಮಾಡಿದ್ದಾರೆ. ಇಲ್ಲಿ ತುಂಬಾ ಒಳ್ಳೆಯ ವಿಚಾರ ಇದು. ಮಕ್ಕಳಿಗೆ ಶಿಕ್ಷಕರ ಮೇಲೆ ಎಷ್ಟು ಅಭಿಮಾನ ಇರುತ್ತೋ ನೀವು ಅಷ್ಟೇ ಮುಂದೆ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನೀವು ನೋಡಿರ್ಬೇಕು, ಕಾವೇರಿ ನದಿ ನಮ್ಮ ಪಾತ್ರದಲ್ಲಿ ಹೇಗೆ ಹರ್ಕೊಂಡು ಹೋಗುತ್ತೆ ಅದೇ ರೀತಿ ನಮ್ಮ ಜೀವನ ಎಲ್ಲ ಪಾವನ ಆಗುತ್ತೆ. ಕಾವೇರಿ ನದಿ ಹರ್ಕೊಂಡು ಹೋದ ನಂತರ ಇಲ್ಲಿ ನಮ್ಮ ಸ್ಥಳಗಳು ಯಾವ ಸ್ಥ ನಮ್ಮ ಇಡೀ ನಾಡಿಗೆ ನೀರನ್ನು ಕೊಟ್ಟು ನಾವೆಲ್ಲ ಪಾವನರಾಗಿದ್ದೀವಿ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಶಿಕ್ಷಕರು ಕಾವೇರಿ ನದಿಯಷ್ಟೇ ಪಾತ್ರವನ್ನು ವಹಿಸ್ತಾರೆ ಮತ್ತು ಅಮರರಾಗಿ ಉಳಿತಾರೆ. ಹೇಗೆ ಅಂತಂದ್ರೆ, ಇವತ್ತಿಗೂ ನಾವು ನಮ್ಮನ್ನು ಕೇಳಿದ್ರೆ ನಿಮ್ಮ ಟೀಚರ್ಸ್ ಯಾರು ಅಂತಂದ್ರೆ ನಾವು ಹೆಸರುಗಳೆಲ್ಲನೂ ಟಕ ಟಕ ಅಂತ ಹೇಳ್ತೀವಿ. ನನ್ನ ಮಗಳು ಟೀಚರ್ಸ್ ಟೀಚರ್ ಒಬ್ರು ಇದ್ದಾರೆ, ಉಮೇಶ್ ಅಂತ. ಅವ್ರು ಎಷ್ಟು ವರ್ಷ ಆದ್ರೂ ನನ್ನ ಮಗಳ ಟೀಚರ್ ಅವರು, ನಮ್ಮ ಟೀಚರ್ಸ್ ಎಲ್ಲ ಇನ್ನೂ ಇದಾರೆ, ಬೇಕಾದಷ್ಟು ಹೇಳ್ತೀವಿ ನಾವು. ಅದು ಅಮರರಾಗಿ ಉಳಿಯಂಥವ್ರು ಅಂತಂದ್ರೆ ಗುರುಗಳು. ಅಂತ ಶಿಕ್ಷಕರನ್ನ ಇವತ್ತು ನೆನೆಸ್ಕೊಳ್ತಾ ನಾವು ಮತ್ತು ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಈ ರಾಜ್ಯೋತ್ಸವದ ಉದ್ದೇಶವಾದ್ರು ಇಷ್ಟೇ, ನಮ್ಗೆ ಹರಿದು ಹಂಚಿ ಹೋಗಿದ್ದಂತ ನಾಡನ್ನು ಒಗ್ಗೂಡಿಸಿ ನಮ್ಗೆ ಕರ್ನಾಟಕ, ಸುವರ್ಣ ಕರ್ನಾಟಕ ಎಂದು ಹೆಸರಿಡೋದಕ್ಕೆ ಕಾರಣರಾದಂಥ ಎಲ್ಲರನ್ನೂ ಸ್ಮರಿಸುತ್ತಾ ಈ ದಿನ ನಾವು ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಅಂಗವಾಗಿ ಮಕ್ಕಳಿಗೆ ಇವತ್ತು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಆ ಪ್ರಬಂಧ ಸ್ಪರ್ಧೆಯಲ್ಲಿ ಯಾರ್ಯಾರು ವಿಜೇತರಾಗಿದ್ದೀರಿ ನೋಡೋಣ.
ಗಣ್ಯರು ಆದರ್ಶ ದಂಪತಿಗಳಿಗೆ ಅಭಿನಂದನೆ ಸಲ್ಲಿಸಿ ಶಿಕ್ಷಕರು ಕುರಿತು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಿದರು.
ಹ್ಞೂ ಓಕೆ. ಹ್ಞೂ ಹ್ಞೂ.
ಕಾರ್ಯಕ್ರಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪೋತೇರ ಮಹದೇವು, ಮೈಸೂರು ಜಿಲ್ಲಾಧ್ಯಕ್ಷರಾದ ಮಂಜುಳಾ ರಮೇಶ್, ಇಂಡಿಯನ್ ಪಬ್ಲಿಕ್ ಸ್ಕೂಲ್ ಆಡಳಿತಾಧಿಕಾರಿ ಸಿ ರಾಮಮೂರ್ತಿ, ಕಾಂಗ್ರೆಸ್ ಸೇವಾದಳ ಜಿಲ್ಲಾಧ್ಯಕ್ಷ ಕೃಷ್ಣಗೌಡ ಬಸರಾಳು, ಇಂಡಿಯನ್ ಪಬ್ಲಿಕ್ ಸ್ಕೂಲ್ನ ಆಡಳಿತ ಮಂಡಳಿ, ಶಿಕ್ಷಕ ವೃಂದದವರು, ಸಿಬ್ಬಂದಿ ವರ್ಗದವರು ಹಾಗೂ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು.